ಎಂ ಕೆ ನ್ಯೂಸ್ ನೈನ್ ಇನ್ ಟಿವಿ ಕನ್ನಡಕ್ಕೆ ಸ್ವಾಗತ ಹುಕ್ಕೇರಿ ತಾಲೂಕಿನ ಬೇಣಿವಾಡ ಗ್ರಾಮದಲ್ಲಿ ನೂತನ ಶ್ರೀ ದುರ್ಗಾದೇವಿ ವಿಗ್ರಹ ಪ್ರತಿಷ್ಠಾಪನೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೇಣಿವಾಡ ಗ್ರಾಮದಲ್ಲಿ ನೂತನ ಶ್ರೀ ದುರ್ಗಾದೇವಿ ದೇವಸ್ಥಾನ ಹಾಗೂ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಸಕಲ ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ನೆರವೇರಿತು ಈ ಶುಭ ಸಂಭ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸಚಿವರ ಆಪ್ತ ಪಾಂಡುರಂಗ ಮಣ್ಣಿಕೇರಿ ಮಾರುತಿ ವಿಜಯನಗರದ ಪ್ರವೀಣ್ ಗುಡ್ಡಗಾಯು ಬೇಣಿವಾಡ ಗ್ರಾಮದ ಸಮಸ್ತ ಗುರು ಹಿರಿಯರು ಭಜಂದ್ರಿ ಬಾಂಧು ಮಿತ್ರರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು ಇದು ಮುಂದೆ ಶ್ರದ್ಧೆ ಸಮಾಜ ಮುಂದುವಲ್ಲಿ ಕೂಡ ಈ ಮುಗ್ಗಟ್ಟು ಮುಂದೆ ಓರಿಬೇಕು ಆಗಬೇಕು ಯಾಕಂದ್ರೆ ಈ ಸಮಾಜಕ್ಕೆ ಶೈಕ್ಷಣಿಕವಾಗಿ ಬಹಳ ನಿಮ್ಗೆ ಉಳಿದಿದೆ ಶಿಕ್ಷಣಕ್ಕೆ ನೀವು ಮುಂದೆ ಬರಬೇಕು ವಿಶೇಷವಾಗಿ ನೀವೆಲ್ಲ ನಿಮ್ಮ ಕೆಲಸವನ್ನು ನೀವು ಅವಿನಿಮನಾಗಿ ಎಲ್ಲ ರೀತಿಯಿಂದ ಪರಂಪರೆ ಮಾಡ್ತಾ ಇದ್ರಿ ಇನ್ನೊಂದು ಬಿಟ್ಟು ಹೊರಗಡೆ ಬರಬೇಕಾಗಿದೆ ನಿಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸಕ್ಕೆ ಮುಂದಾಗಬೇಕು ಅವರು ಕೂಡ ಸಮಾಜ ಮುಖ್ಯವಾಗಿ ಬದಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು ಹೆಂಗೆ ನೀವು ದೇವರ ಬಗ್ಗೆ ಶ್ರದ್ಧೆಂತಿದ್ರೆ ಅಷ್ಟೇ ಸಮಾಜ ಕೂಡ ಮುಂದುವರೆ ಶ್ರದ್ಧೆಯನ್ನಿತ್ತು ಸಭೆ ವರದಿ ಮಹೇಶ್ ಪಾಟೀಲ ಎಂಕೆ ಕೆ ನ್ಯೂಸ್ ನೈನ್ ಇನ್ ಕನ್ನಡ